ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ದಿ ಯಮಕನಮರಡಿ ಲಕ್ಷ್ಮಿ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಬ್ಯಾಂಕಿನ ಇಪ್ಪತ್ತೊಂಬತ್ತನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಜರುಗಿತು. ಯಮಕನಮರಡಿಯ ಶ್ರೀ ಬನಶಂಕರಿ ಸಭಾಭವನದಲ್ಲಿ ಜರುಗಿದ ವಾರ್ಷಿಕ ಸರ್ವಸಾಧಾರಣ ಸಭೆ ಬ್ಯಾಂಕಿನ ಸಂಸ್ಥಾಪಕ ರವೀಂದ್ರ ಜಿಂಡ್ರಾಳೆ ಹಾಗೂ ಬ್ಯಾಂಕಿನ ಅಧ್ಯಕ್ಷ ಅಡವ್ಯಪ್ಪ ಜಿಂಡ್ರಾಳೆ ಹಾಗೂ ಗಣ್ಯರಿಂದ ತಾಯಿ ಲಕ್ಷ್ಮೀ ದೇವಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ದೀಪ ಪ್ರಜ್ವಲಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಲಾಯಿತು. ನಂತರ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಮಹಿಳೆಯರನ್ನು ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬ್ಯಾಂಕಿನ ಸದಸ್ಯರ ಮಕ್ಕಳುಗಳಿಗೆ S S L C, P U C ಪರೀಕ್ಷೆಯಲ್ಲಿ ರ್ಯಾಂಕ್ ಪಡೆದು ವಿದ್ಯಾರ್ಥಿಗಳಿಗೆ ಸತ್ಕಾರ, ಸನ್ಮಾನ, ಗೌರವ. ಸರಳ ವ್ಯಕ್ತಿತ್ವದ ಸಹಕಾರ ರಂಗದಲ್ಲಿ ತನ್ನದೇ ಛಾಪು ಮೂಡಿಸಿದ ರವೀಂದ್ರ ಜಿಂಡ್ರಾಳಿ ಅವರಿಗೆ ಅತ್ಯುತ್ತಮ ಸೇವೆ ಮನಗಂಡು ರಾಷ್ಟ್ರಮಟ್ಟದ ರಾಯಣ್ಣ ಪ್ರಶಸ್ತಿ ಲಭಿಸಿದ್ದು ಅವರಿಗೆ ಗಣ್ಯರಿಂದ ಸತ್ಕಾರ, ಸನ್ಮಾನ. ಇದೇ ವೇಳೆ ಹಿರಿಯ ರಾಜಕಾರಣಿ, ಬ್ಯಾಂಕಿನ ಸಂಸ್ಥಾಪಕ ರವೀಂದ್ರ ಜಿಂಡ್ರಾಳೆ ಹಾಗೂ ಬಾಗೇವಾಡಿ ಸರ್ ಮತ್ತು ಸೂಜಿ ಸರ್ ಮಾತನಾಡಿ, ಬ್ಯಾಂಕಿನ ಒಟ್ಟು ದುಡಿಯುವ ಬಂಡವಾಳ ನಲವತ್ತೊಂದು ಪಾಯಿಂಟ್ ನಲವತ್ತೇಳು ಕೋಟಿ ಇದ್ದು, ಮೂವತ್ತೇಳು ಪಾಯಿಂಟ್ ಎಂಬತ್ತಾರು ಕೋಟಿ ಠೇವು ಇದ್ದು, ಪ್ರಸಕ್ತ ಸಾಲಿನಲ್ಲಿ ನಲವತ್ತು ಪಾಯಿಂಟ್ ಹನ್ನೊಂದು ಲಕ್ಷ ನಿವ್ವಳ ಲಾಭ ಬಂದಿದ್ದು, ಸಿಬ್ಬಂದಿಯ ಸಹಕಾರ ಹಾಗೂ ಗ್ರಾಹಕರು ಮತ್ತು ಸದಸ್ಯರ ಒಡನಾಟಿನಿಂದ ಬ್ಯಾಂಕ್ ಅಭಿವೃದ್ಧಿ ಹೊಂದಲು ಸಾಧ್ಯವಾಗಿದ್ದು, ಗ್ರಾಮೀಣ ಭಾಗದ ರೈತರ ಬೆನ್ನೆಲುಬಾಗಿ ಜನರ ಆರ್ಥಿಕ ಚೇತನಕ್ಕೆ ಪ್ರಾರಂಭಿಸಿದ ಈ ಬ್ಯಾಂಕ್ ಗ್ರಾಹಕರು ಮತ್ತು ಸದಸ್ಯರಿಗೆ ತ್ವರಿತಗತಿಯಲ್ಲಿ ಸೇವೆ ಸಲ್ಲಿಸಲಾಗುತ್ತಿದೆ. ಬ್ಯಾಂಕಿನ ಆಡಳಿತ ಮಂಡಳಿ ಆರ್ಥಿಕ ಪ್ರಗತಿ ಜೊತೆಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಕಾಳಜಿ ಸಹ ಮುಖ್ಯ ಉದ್ದೇಶ ಹೊಂದಿದ್ದು, ಈ ಭಾಗದ ಜನರ ಪ್ರೀತಿ, ವಿಶ್ವಾಸ ಹಾಗೂ ಠೇವುದಾರರ ಹಾಗೂ ಗ್ರಾಹಕರ ಸಹಕಾರದಿಂದ ಈ ಬ್ಯಾಂಕ್ ಅಭಿವೃದ್ಧಿಯತ್ತ ದಾಪುಕಾಲು ಇಡುತ್ತಿದೆ. ಆರ್ಥಿಕವಾಗಿ ಸಬಲೀಕರಣ ನಿಟ್ಟಿನಲ್ಲಿ ಮಧ್ಯಮ ವರ್ಗದವರ, ರೈತರ, ಕೂಲಿ ಕಾರ್ಮಿಕರನ್ನು ಸಮಾಜದ ಮುಖ್ಯ ವಾಹಿನಿಗೆ ತರುವಲ್ಲಿ ಈ ಬ್ಯಾಂಕ್ ಸಹಕಾರಿಯಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬ್ಯಾಂಕಿನ ಅಧ್ಯಕ್ಷ ಅಡಿವೆಪ್ಪ ಜಿಂಡ್ರಾಳಿ, ಸಂಸ್ಥಾಪಕ ರವೀಂದ್ರ ಜಿಂಡ್ರಾಳಿ, ಉಪಾಧ್ಯಕ್ಷ ಬಾಳಪ್ಪ ಮಾಲಾಜಿ, ಮುಖ್ಯ ಸಲಹಾ ಸಮಿತಿ ಅಧ್ಯಕ್ಷ ಜಯಗೌಡ ಪಾಟೀಲ್ ಸೇರಿದಂತೆ ದಿ ಯಮಕನಮರಡಿ ಲಕ್ಷ್ಮಿ ಅರ್ಬನ್ ಬ್ಯಾಂಕಿನ ಎಲ್ಲ ಆಡಳಿತ ಮಂಡಳಿ ನಿರ್ದೇಶಕರು, ಸಿಬ್ಬಂದಿ ವರ್ಗದವರು, ಗ್ರಾಹಕರು, ಸದಸ್ಯರು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, ಯಮಕನಮರಡಿ.
ನಾವು ಅಭಿಮಾನಿ ಸರ್ ಅವರು ಬಹಳಷ್ಟು ಒಳ್ಳೆಯ ರೀತಿಯಿಂದ ಆಡಿದ್ರು, ಮಾತುಗಳನ್ನ ಆಡಿದ್ರು. ಏನ್ ಹೇಳಿದ್ರಪ್ಪ ಅಂದ್ರೆ ಹಿಂದಿನ ಒಂದು ನೆನಪುಗಳನ್ನ ಅವ್ರು ಮಾಡಿದ್ರು. ನಾನಿರ್ಬೋದು, ನ್ಯಾಮಣ್ಣ ಮಲಾಜಿ ಇರ್ಬೋದು, ಶ್ರೀಶೈಲ್ ಓಜಿ ಇರ್ಬೋದು, ನಮ್ಮ ಇನ್ನೊಬ್ಬ ಸ್ನೇಹಿತರಾದಂಥ ಸುಭಾಷ್ ಕಮ್ತಿ ಅವರು ಇರ್ಬೋದು, ಹಾಗೂ ಇವತ್ತಿಂದ ರೇವಣ್ ಸರ್, ರೇವಣ್ಣವ್ರ ಸರ್ ಇರ್ಬೋದು, ಅಮೀನವಾಯ್ ಸರ್ ಇರ್ಬೋದು, ನಾವು ನಾಲ್ಕು ಐ- ಆರು ಜನ ನಾವೆಲ್ಲ ಕ್ಲಾಸ್ಮೇಟ್ಸ್. ಅಂತ ಒಂದು ಸಂದರ್ಭದಲ್ಲಿ ಒಂದು ಸಂಸ್ಥೆಯನ್ನ ನಾವು ಹುಟ್ಟು ಹಾಕಿದ್ವಿ. ಆ ಸಂಸ್ಥೆಯನ್ನು ಹುಟ್ಟು ಹಾಕಿದಾಗ ಸರ್ ಹೇಳಿದಂಗ ನಾವೇನ್ ಅವತ್ತ ಬಹಳ ನಾವು ಮುಳುಗಡೆ ಪ್ರದೇಶದಿಂದ ಬಂದವರ ಇದ್ದಿದ್ದರಿಂದ ಆ ಆಗಿನ ಒಂದು ಕಾಲದಲ್ಲಿ ಕೂಡ ನಾವು ಬಹಳಷ್ಟೇನ ನಮ್ಮಲ್ಲಿ ಓಡಾಡೋ ವೆಹಿಕಲ್ಗಳು ಅವು ಇವ ಇರಲಿಲ್ಲ. ಒಬ್ಬೊಬ್ಬರ ಮನೆಗೆ ಒಂದೊಂದು ನೂರ್ ನೂರು ಸಲ ಹೋಗಿ ಐದೈದು ರೂಪಾಯಿ ಶೇರ್ ನಾವು ತಗೊಂಡು, ಯಾಕಂದ್ರೆ ನಾವು ಬಹಳ ಸಣ್ಣರಿದ್ದು. ಸಣ್ಣಾಗಿದ್ದಾಗ ಆಗಿನ ಕಾಲದಲ್ಲಿ ಐದ್ನೂರು ರೂಪಾಯಿ ಅಂದ್ರೆ ಇವತ್ತು ಐವತ್ತು ಸಾವಿರ ಇದ್ದಂಗೆ. ಮೂವತ್ತು ವರ್ಷಗಳ ಹಿಂದೆ, ಇಪ್ಪತ್ತು ವರ್ಷಗಳ, ಇಪ್ಪತ್ತೊಂಬತ್ತು ವರ್ಷಗಳ ಹಿಂದೆ ಐದ್ನೂರು ರೂಪಾಯಿ ಕೊಡ್ಬೇಕಾದ್ರೆ ನಮ್ಗೆ ಯಾರೂ ತಯಾರಿರ್ಲಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡಿ ಒಬ್ಬೊಬ್ಬರ ಮನೆಗೆ ಐವತ್ತು ಸಲ ನಾವು ನೂರು ಸಲ ಹೋಗಿ ಐದೈದ್ನೂರ ಇಸ್ಕೊಂಡ ಈ ಒಂದು ಸಂಸ್ಥೆಯನ್ನ ಕಟ್ಟಿದ್ದೇವೆ. ಆ ಸಂಸ್ಥೆಯನ್ನು ಕಟ್ಟಿ ಅದಕ್ಕೆ ನಾವ ನಿರ್ದೇಶಕರಾಗ್ಲಿಲ್ಲ. ಅದಕ್ಕೆ ಏನ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ಕೂತಂತ ಹಿರಿಯರನ್ನ ತಂದ ಆ ಒಂದು ಸ್ಥಾನದಲ್ಲಿ ಕುಣಿಸಿದ್ರು. ಯಾಕೆ ಹಿರಿಯರಿಗೆ ಇರುವಂತ ಒಂದು ಬೆಲೆ ಯುವಕರಿಗೆ ಇರುವುದಿಲ್ಲ. ಆ ಒಂದು ಉದ್ದೇಶದಿಂದ ಹಿರಿಯರನ್ನ ಕುಣಿಸಿ ಇವತ್ತು ಅದರ ಜೊತೆಗೆ ಒಳ್ಳೆಯ ಸಿಬ್ಬಂದಿ, ನಮ್ಗೆ ಒಂದು ದೇವರ ಆಶೀರ್ವಾದ ಅಂದ್ರೆ ಏನ, ನಮಗೊಂದು ಒಳ್ಳೆಯ ಸಿಬ್ಬಂದಿ ಸಿಕ್ಕಿದೆ. ಆ ಸಿಬ್ಬಂದಿ ಅವರ ನೇತೃತ್ವದಲ್ಲಿ ಮತ್ತು ಆಡಳಿತ ಮಂಡಳಿಯ ಒಂದು ಒಳ್ಳೆಯ ಅವರ ಸ್ವಭಾವದೊಂದಿಗೆ ಇವತ್ತು ಈ ಸಂಸ್ಥೆ ಹೆಮ್ಮರವಾಗಿ ಬೆಳೆದಿದೆ. ಹೆಮ್ಮರವಾಗಿ ಬೆಳೆದಿದೆ ಅಂದ್ರೆ ಬಹಳಷ್ಟು ದೊಡ್ಡದ ಸಂಸ್ಥೆ ಬೆಳಿಲಿಲ್ಲ, ಎಷ್ಟು ಸಂಸ್ಥೆ ಬೆಳೆದಿದೆ ಅಷ್ಟು ಅಚ್ಚುಕಟ್ಟಾಗಿ ಈ ಸಂಸ್ಥೆ ಬೆಳೆದಿದೆ. ಇವತ್ತು ನೀವು ನೋಡ್ಬೋದು, ಇದೀಗ ಸರ್ ಹೇಳಿದ್ರು ಹದಿನಾಲ್ಕು ಪರ್ಸೆಂಟ್ ಮಾತ್ರ ನಮ್ದು ಸುಸ್ತಿ ಬಡ್ಡಿ ಇದೆ. ಅದನ್ನು ಕೂಡ ಬರುವಂತ ದಿನಗಳಲ್ಲಿ ಅದನ್ನ ಐದು ಆರು ಪರ್ಸೆಂಟ್ಗೆ ತರುವಂತ ನಿಟ್ಟಿನಲ್ಲಿ ಆಡಳಿತ ಮಂಡಳಿಯವರು, ನಾವು ಸಿಬ್ಬಂದಿಯವರು ಇವತ್ತ ಕೆಲಸ ಮಾಡ್ತಾ ಇದ್ದೇವೆ. ಮತ್ತು ಲಕ್ಷ್ಮೀ ಅರ್ಬನ್ ಒಂದು ಸಂಸ್ಥೆಯ ಆಶೀರ್ವಾದ ಹೆಂಗಿದೆ ಅಂದ್ರೆ ಎಷ್ಟೋ ಜನ ನಮ್ಗೆ ಹೇಳ್ತಾರೆ, ಈ ಲಕ್ಷ್ಮೀ ಅರ್ಬನ್ದಲ್ಲಿ ನಾವು ಯಾರು ಸಾಲ ತಗೊಂಡು ಯಾರೂ ನುಕ್ಸಾನ್ ಆಗಿಲ್ಲ, ನಾವು ಇದರಿಂದ ಬಹಳಷ್ಟು ಲಾಭವನ್ನು ಪಡ್ಕೊಂಡು. ಕೆಲವೊಂದು ಸಂಸ್ಥೆಯಲ್ಲಿ ಸಾಲವನ್ನು ಪಡೆದಾಗ ಆ ಸಾಲ ಕರೆಕ್ಟ್ ಆಗಿ ಯುಟಿಲೈಸ್ ಆಗ್ಲಿಲ್ಲ ಅಂತಂದ್ರೆ ಏನಾಗ್ತೈತಪ್ಪ ಅಂದ್ರೆ ಸಂಸ್ಥೆ ಮಾಡಿದ ತ್ಯಾಗನೂ ಕೂಡ ಏನಾಗ್ತೈತೆ ಅಂದ್ರೆ ಹೋಗಿಬಿಡುತ್ತೆ. ಅದಕ್ಕಾಗಿ ಈ ಲಕ್ಷ್ಮೀ ಅರ್ಬನ್ ಸಂಸ್ಥೆಯಲ್ಲಿ ಯಾರು ಸಾಲ ಪಡೆದಿದ್ದಾರೆ ಮತ್ತು ಯಾರು ಡಿಪಾಸಿಟ್ ಇಟ್ಟಿದ್ದಾರೆ ಅವರೆಲ್ಲರೂ ಕೂಡ ಒಳ್ಳೆಯವರಾಗಿದ್ದಾರೆ. ಯಾಕಂದ್ರೆ ಇಪ್ಪತ್ತೊಂಬತ್ತು ವರ್ಷಗಳಲ್ಲಿ ಆರಾರು ಏಳೇಳು ಸಲ ಡಬಲ್ ಮಾಡಿಕೊಂಡಂತ ವ್ಯಕ್ತಿಗಳು ಇಲ್ಲಿದ್ದಾರೆ. ಆರಾರು ಏಳೇಳು ಸಲ ಡಬಲ್ ಮಾಡ್ಕೊಂಡಾರೆ. ನಾವು ಮೊದಲು ನಾಲ್ಕು ವರ್ಷಕ್ಕೆ ಡಬಲ್ ಕೊಡ್ತಿದ್ವು, ಐದು ವರ್ಷಕ್ಕೆ ಡಬಲ್ ಕೊಡ್ತಿದ್ವು, ಆರು ವರ್ಷ ಕೊಡ್ತಿದ್ವು, ಈಗ ಏಳು ವರ್ಷ ಮೇಲೆ ಏನು ಡಬಲ್ ನಾವು ಕೊಡ್ತಾ ಇದ್ದೀವಿ. ಅದು ಎಷ್ಟೋ ಸಲ ಗ್ರಾಹಕರಿಗೆ ತಮ್ಮ ಐದಾರು ಸಲ ತಮ್ಮ ಹಣವನ್ನ ಡಬಲ್ ಡಬಲ್ ಮಾಡ್ಕೊಂಡ ಅವರಿಗೆ ಒಳ್ಳೆಯದಾಗಿದೆ. ಅದ್ರ ಜೊತೆಗೆ ಸಾಲಗಾರರು ಕೂಡ ಎಷ್ಟೋ ಜನ ಸಾಲಗಳನ್ನು ತಗೊಂಡಿದ್ರಿಂದ ಬಹಳಷ್ಟು ಶ್ರೀಮಂತರಾಗಿದ್ದಾರೆ. ಮತ್ತು ಅವರ ಆ, ಇದು ರೈತರ ಚಟುವಟಿಕೆಗಳಿರ್ಬೋದು, ಮಹಿಳಾ ಸ್ವಸಹಾಯ ಸಂಘಗಳಿಗೂ ಕೂಡ ನಾವು ಸಾಕಷ್ಟು ಸಾಲಗಳನ್ನು ಕೊಟ್ಟಿದ್ದೇವೆ. ಅದರ ಜೊತೆಗೆ ವ್ಯಾಪಾರಸ್ಥರಿಗೆ ಕೂಡ ಸಾಕಷ್ಟು ಸಾಲಗಳನ್ನು ಕೊಟ್ಟಿದ್ದೇವೆ. ಅವರೆಲ್ಲರೂ ಕೂಡ ಒಳ್ಳೆಯವರಾಗಿದ್ದಾರೆ. ಯಾಕೆ ಒಳ್ಳೆಯವರಾಗಿದ್ದಾರಪ್ಪ ಅಂದ್ರೆ ಈ ಲಕ್ಷ್ಮಿ ಆಶೀರ್ವಾದ ಬಹಳಷ್ಟು ಎಲ್ಲರಿಗೂ ಒಳ್ಳೆಯ ಆಶೀರ್ವಾದ ಇದೆ. ಇದರಲ್ಲಿ ಸಾಲ ತಗೊಂಡು ತುಂಬಿದವರು ಎಲ್ಲರೂ ಒಳ್ಳೆಯವರು ಆಗ್ಬೇಕು, ಮುಂದೂ ಆಗ್ಬೇಕು. ಸಾಲ ಯಾಕಪ್ಪ ಕೋಆಪರೇಟಿವ್ ಸಂಸ್ಥೆಯನ್ನ ನಾವು ಬೆಳೆಸ್ಬೇಕು, ಯಾಕೆ ಬೆಳೆಸ್ಬೇಕಂತಂದ್ರೆ ಇವತ್ತು ನಾವು ಸಾಲ ತಗೊಂಡು ಅದನ್ನು ಖರ್ಚು ಮಾಡೋ ಮನೋಭಾವನೆ ನಾವು ನಮ್ಮಲ್ಲಿ ಇತ್ತಂದ್ರೆ ಆ ಯಾವ
ಆರಂಭಗೊಂಡು ಈ ಒಂದು ಸಂಸ್ಥೆ ಇಂದಿನ ದಿನಮಾನಸದಲ್ಲಿ ರೈತರ ಒಂದು ಆರ್ಥಿಕ ಕ್ಷೇತ್ರಕ್ಕೆ ಬೆನ್ನೆಲುಬಾಗಿದೆ ಅಂದ್ರೆ ಅದು ಅತಿಶಯೋಕ್ತಿ ಎನಿಸಲಾರದು. ಯಾಕೆಂದರೆ ನೀವು ನೋಡಬಹುದು, ಇವತ್ತು ಎಷ್ಟೋ ಅರ್ಬನ್ ಬ್ಯಾಂಕ್ಗಳು ನಿರಂತರವಾಗಿ ನಾವು ಹೇಳ್ತಾ ಒಂದು ಕಡೆ ನಾಯಿ ಕೊಡೆಯಂತೆ ಜನ್ಮ ತಾಳಿದ್ರು ಸಹಿತ ತೊಂಬತ್ತೇಳರಲ್ಲಿ ಸ್ಥಾಪನೆಯಾಗಿರ್ತಕ್ಕಂಥ ಈ ಒಂದು ಬ್ಯಾಂಕು ಇವತ್ತು ಸರಿಸುಮಾರು ಒಂದು ಐವತ್ತು ಕೋಟಿ ದುಡಿಯುವ ಬಂಡವಾಳದೊಂದಿಗೆ ಒಂದು ಮೂವತ್ತು ಏಳು ಕೋಟಿ ಠೇವಣಿಯೊಂದಿಗೆ ಸಂಸ್ಥೆಯಲ್ಲಿ ಹೆಮ್ಮರ ನಿಂತಿದೆ ಅಂದ್ರೆ ಅದಕ್ಕೆ ಕಾರಣ ಯಾರಂದ್ರೆ ಇರತಕ್ಕಂಥ ಸಂಸ್ಥಾಪಕರು, ಆಡಳಿತ ಮಂಡಳಿ ಇರತಕ್ಕಂಥ ಸಮಸ್ತ ಸಿಬ್ಬಂದಿ. ಇನ್ನು ತಾವು ತಮ್ಮಲ್ಲಿರ್ತಕ್ಕಂಥ ಇಡುಗಂಟನ್ನ ಠೇವಣಿಯಾಗಿ ಮಾಡಿಕೊಂಡು ಅದನ್ನ ಸಾಲವನ್ನ ಪಡೆದುಕೊಂಡು ಸಕಾಲಕ್ಕೆ ತುಂಬಿದ್ದರಿಂದ ಇವತ್ತು ಹೆಮ್ಮರವಾಗಿ ನಿಂತದ. ಅಂತ ಒಂದು ಸಂಸ್ಥೆ ಇವತ್ತು ನಮ್ಮ ಈ ಕ್ಷೇತ್ರ ಅಂದ್ರೆ ಬೆಳಗಾವಿ ಜಿಲ್ಲೆಯಲ್ಲೇನೆ ಒಂದು ಪ್ರತಿಷ್ಠಿತ ಸಂಸ್ಥೆಯಾಗಿ ಹೊರಹೊಮ್ಮಿ ನಿಂತದ. ಎಷ್ಟೋ ಇವತ್ತು ಅರ್ಬನ್ ಬ್ಯಾಂಕ್ ನೋಡ್ತಾ ಇದ್ದೀವಿ, ಎಷ್ಟೋ ಬ್ಯಾಂಕ್ಗಳು ಸ್ಥಾಪನೆ ಆಗ್ತಾವೆ, ಅಲ್ಲಲ್ಲೇ ಮುಚ್ಕೊಂಡು ಬೀಳ್ತಾ ಇದ್ದಾವೆ. ಅದಕ್ಕೆ ಆದರೆ ನಿರಂತರವಾಗಿ ಯಾಕೆ ಹೊಂಟದ ಅಂದ್ರೆ ಇದರಲ್ಲಿ ಆಡಳಿತ ಮಂಡಳಿಯವರು ಯಾವುದೇ ಸಾಲವನ್ನು ಕೊಡಬೇಕಾದರೆ ಆಡಳಿತದಲ್ಲಿ ಹಸ್ತಕ್ಷೇಪ ಮಾಡುವುದಿಲ್ಲ, ಹಸ್ತಕ್ಷೇಪ ಮಾಡೋದಿಲ್ಲ. ಅದರಲ್ಲಿ ಇರ್ತಕ್ಕಂಥ ಅಧ್ಯಕ್ಷರಾಗಿರ್ಬೋದು, ನಮ್ಮ ಸಂಸ್ಥಾಪಕರಾಗಿರ್ತಕ್ಕಂಥ ನಮ್ಮ ಆತ್ಮೀಯ ಸಂಘದ ರವಿ ಚಂದ್ರಾಳಿಯವರಾಗಿರ್ಬೋದು, ಅವರ ರಾಜಕಾರಣಿ ಆದರೂ ಸಹಿತ ಹೆಂಗದಾರಂದ್ರೆ ಸಂಸ್ಥೆ ಬಂದ ಮೇಲೆ ಅದರಿರ್ತಕ್ಕಂಥ ಅಚ್ಚುಕಟ್ಟಾಗಿ ತಾನ ಅಂದ್ರೆ ಯಾವ ರೀತಿಯ ಬ್ಯಾಂಕಿನ ಅಧಿಕಾರಿ ಅಂತಾನೆ ಅದಕ್ಕೆ ಸರಿಯಾಗಿ ಸಾಲ ಕೊಟ್ಟಿದ್ದರಿಂದ ಯಾವ ಇವತ್ತು ಸಾಲ ಸಹಿತ ಇವತ್ತು ಕೇವಲ ಯಮಕನಮರಡಿ ಅರ್ಬನ್ ಬ್ಯಾಂಕ್ನಲ್ಲಿ ಹದಿನಾಲ್ಕರಷ್ಟು ಮಾತ್ರ ಸುಸ್ತಿ ಸಾಲ ಉಳಿದ. ಬೇರೆ ಬೇರೆ ಬ್ಯಾಂಕ್ ನೋಡಿದಾಗ ಸುಮಾರು ಎಷ್ಟೋ ಐವತ್ತು ಪರ್ಸೆಂಟ್ ಅಷ್ಟು ಸುಸ್ತಿ ಸಾಲ ಉಳಿದಿರ್ತಾವೆ. ಆದ್ರೆ ಈ ಸಾಲದಲ್ಲಿ ಕೇವಲ ಹದಿನಾಲ್ಕರಷ್ಟು ಮಾತ್ರ ಸುಸ್ತಿ ಉಳಿದಂದ್ರೆ ಅದಕ್ಕೆ ಕಾರಣ ಯಾರಪ್ಪ ಅಂದ್ರೆ ಇರ್ತಕ್ಕಂಥ ಎಲ್ಲ ಆಡಳಿತ ಮಂಡಳಿ ಮತ್ತು.
ಅದು ಉನ್ನತ ಮಟ್ಟದಲ್ಲಿ ಬೆಳೆದು ಬರಬೇಕಾದ್ರೆ ಅಲ್ಲಿ ಸಹಕಾರ ಅಂತಕ್ಕಂಥ ಪದ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ಕಾರಣ, ಒಂದು ಸಂಸ್ಥೆ ಕಟ್ಟಿ ಬೆಳೆಸುವಂತ ಸನ್ನಿವೇಶದಲ್ಲಿ ಆ ಸಂಸ್ಥೆಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ವ್ಯಕ್ತಿಯ ತ್ಯಾಗ ಬಹಳ ಮುಖ್ಯವಾಗಿರ್ತದೆ. ಸರ್ವೇ ಸಾಮಾನ್ಯವರೆಗೂ ಕಟ್ಟುತನ ಯಾರು ಬರಂಗಿಲ್ಲ. ಕಟ್ಟಿದ ನಂತರ ಎಲ್ಲರೂ ಅದಕ್ಕೆ ಬಂದು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾರೆ. ಯಾಕಂದ್ರೆ ಒಂದು ಮರ ಹೆಮ್ಮರಾಗಿ ಬೆಳೆದಾಗ ಎಲ್ಲಾ ಪಕ್ಷಿಗಳು ಬಂದು ಗೂಡು ಕಟ್ಟಕ್ಕೆ ಪ್ರಯತ್ನ ಮಾಡೋದು ಸಹಜ ಗುಣ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇಲ್ಲಿ ಸನ್ಮಾನ್ಯ ಶ್ರೀ ರವಿ ಜಿಂದಾಳೆ.
ಇಪ್ಪತ್ತೊಂಬತ್ತು ವರ್ಷಗಳನ್ನು ಪೂರೈಸಿ ಮೂವತ್ತನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಈ ಒಂದು ಇಪ್ಪತ್ತೊಂಬತ್ತು ವರ್ಷಗಳಲ್ಲಿ ನಮ್ಮ ಸಂಸ್ಥೆಯು ಒಂದು ದೊಡ್ಡ ಸಂಸ್ಥೆಯಾಗಿ ಬೆಳೆದಿದೆ. ಕಾರಣ ಅದಕ್ಕೆ ನಾವು ಈಗ ಕೆಲವೇ ವರ್ಷಗಳಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳೊಂದಿಗೆ ಕಾಂಪಿಟೇಷನ್ ಮಾಡ್ತಾ ಇದ್ದೀವಿ. ಕಡಿಮೆ ಬಡ್ಡಿ ದರ ಆಗಲಿ, ಹಾಗೆ ಈಜಿ ಸರಳವಾಗಿ ಸಾಲವನ್ನು ಕೊಡ್ತಕ್ಕ ಒಂದು ವ್ಯವಸ್ಥೆಯನ್ನು ನಮ್ಮ ಸಂಸ್ಥೆ ಮಾಡಿದೆ. ಇದಕ್ಕೆಲ್ಲ ಮುಖ್ಯ ಕಾರಣ ಏನೆಂದರೆ ನಮ್ಮ ಹಿರಿಯರ ಮಾರ್ಗದರ್ಶನ ಹಾಗೂ ನಮ್ಮ ಸಂಸ್ಥಾಪಕರಾದ ರವೀಂದ್ರ ಜಿಂದಾಳೆ ಅವರ ಒಂದು ಮುಂದಾಳತತ್ವ. ಅವರ ಒಂದು ಮಾರ್ಗದರ್ಶನ ಹಾಗೂ ಮುಂದಾಳತತ್ವದಲ್ಲಿ ನಮ್ಮ ಸಂಸ್ಥೆ ಒಂದು ಹೆಮ್ಮರವಾಗಿ ಬೆಳೆದಿದೆ. ಹಾಗೆಯೇ ರವೀಂದ್ರ ಜಿಂದಾಳೆ ಅವರ ಒಂದು ಮುಂದಾಳತತ್ವ ಹಾಗೂ ಅವರ ಸಾಮಾಜಿಕ ಕಳಕಳಿಯನ್ನು ಮೆಚ್ಚಿ ಮೊನ್ನೆ ಕಲಾ ಸಂಸ್ಥೆ ದಾಂಡೇಲಿ ಅವರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಒಂದು ರಾಜ್ಯ ಮಟ್ಟದ ಸೇವಾ ಪ್ರಶಸ್ತಿಯನ್ನು ನೀಡಿ ಅವರಿಗೆ ಗೌರವಿಸಲಾಗಿದೆ. ಇದು ನಮ್ಮ ಬ್ಯಾಂಕಿಗೆ ಬಂದಂತ ಒಂದು ಹೆಮ್ಮೆ ಅಂತ ನಾನು ಈಗ ನಾ ಹೇಳೋಕೆ ಇಷ್ಟಪಡ್ತಾ ಇದ್ದೇನೆ. ಹಾಗೆಯೇ ಈ ಒಂದು ಇಪ್ಪತ್ತೊಂಬತ್ತು ವರ್ಷಗಳಲ್ಲಿ ನಮ್ಮ ಸಂಸ್ಥೆಯು ಯಾವುದೇ ಒಂದು ಕೆಟ್ಟ ಹೆಸರನ್ನು ಪಡೆದುಕೊಳ್ಳದೆ ತಮ್ಮ ನಮ್ಮ ಸದಸ್ಯರಿಗೆಲ್ಲ ಅನುಕೂಲವಾಗಲೆಂದು ನಾವು ತಮ್ಮ ಮನೆಗಳಿಗೆ ಸೇವೆಯನ್ನು ಕೊಡ್ತಾ ಇದ್ದೇವೆ. ಹಾಗೆ ಇನ್ನು ಮುಂದೆ ಹಾಗೆ ಸೇವೆಯನ್ನು ನಾವು ನಿಮ್ಮ ನಿಮಗೆಲ್ಲ ಕೊಡ್ತಾ ಇದ್ದೇವೆ. ಹಾಗೆ ಸದಸ್ಯರು ಸಾಲವನ್ನು ಪಡೆದುಕೊಂಡಂತಹ ಸದಸ್ಯರು ಕಾಲ ಕಾಲಕ್ಕೆ ಸಾಲವನ್ನು ಮರಳಿ ತುಂಬಿ ಈ ಸಂಸ್ಥೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಹೊಂದಲಿಕ್ಕೆ ಅವಕಾಶ ಮಾಡಿ.
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.